ನಮಸ್ಕಾರ, ಭರವಸೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭರವಸೆ ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ಈ ಸಮಸ್ಯೆ ಅನ್ನೋದಿದೆಯಲ್ಲ, ಯಾಕಪ್ಪ ಸಮಸ್ಯೆಗಳ ಬಗ್ಗೆನೇ ಮತ್ತೆ ಮತ್ತೆ ಮಾತಾಡ್ತಾರೆ. ಆ ಸಮಸ್ಯೆಯ ಮೂಲ ಇರೋದು ಅದನ್ನು ಹೇಗೆ ನೋಡ್ತೀವಿ ಅನ್ನೋದ್ರ ಮೇಲೆ. ಆ ಮೂಲವನ್ನು ಬಿಡಿಸಿ ಬಿಡಿಸಿ ನೋಡೋದನ್ನು ಕೂಡ ನಾವು ಕಲ್ತ್ಕೊಳ್ಬೇಕಾಗಿದೆ. ಒಂದು ಎರಡು ಎಕ್ಸಾಂಪಲ್ ಕೊಡ್ತೀನಿ. ಕಾರ್ಪೆಂಟರ್ ಒಬ್ಬರು ಫೋನ್ ಮಾಡಿದರು ಒಂದು ಬೇರೆ ಊರಿನಿಂದ. ತುಂಬ ಹಣಕಾಸಿನ ಸಮಸ್ಯೆ ಆಗೋಗಿದೆ ನನಗೆ, ಜೀವನನೇ ಬೇಡ ಅನ್ನಿಸ್ತಾ ಇದೆ. ಯಥಾ ಪ್ರಕಾರ ನಾನು ಯಾರೇ ಸಮಸ್ಯೆಗಳನ್ನು ಹೇಳಿಕೊಂಡ್ರು ಆ ಸಮಸ್ಯೆಯ ಮೂಲ ಯಾವುದು ಅದನ್ನು ಹೇಳಿ ನನಗೆ ಅಂತ ಹೇಳ್ತೀನಿ. ಬಹಳಷ್ಟು ಸಂದರ್ಭದಲ್ಲಿ ಆ ಮೂಲ ಎಲ್ಲಿದೆ, ಯಾವುದಿದೆ ಅನ್ನೋದೇ ಅರ್ಥವಾಗಲ್ಲ. ನಷ್ಟ ಆಯಿತು, ಕೆಲಸಗಾರರು ಕೈ ಕೊಟ್ಟರು, ಸಾಲ ಮಾಡಿಕೊಂಡೆ, ಸಾಲಕ್ಕೆ ಬಡ್ಡಿ ಕಟ್ತಾ ಇದ್ದೀನಿ, ನನಗಿನ್ನೇನು ಮಾಡೋಕ್ಕಾಗ್ತಾ ಇಲ್ಲ, ಹೀಗೆ ಎಲ್ಲವನ್ನೂ ಹೇಳ್ತಾ ಬಂದರು. ಆ ಇಡೀ ಸಮಸ್ಯೆಯ ಮೂಲ ಇರೋದು ಆರ್ಥಿಕ ಶಿಸ್ತಿನ ಕೊರತೆಯಲ್ಲಿ, ಒಂದು ವಿಚಾರವನ್ನು ಸರಿಯಾಗಿ ನಿಭಾಯಿಸೋದಕ್ಕೆ ಬರದೇ ಇರೋದರಲ್ಲಿ, ಜೊತೆಗೆ ಉಳಿತಾಯ ಮಾಡದೇ ಇರೋದರಲ್ಲಿ. ಅಂದರೆ ಮೇಲ್ನೋಟಕ್ಕೆ ಇವತ್ತು ಸಮಸ್ಯೆ ಅಂತ ಕಾಣಿಸ್ತಾ ಇದೆ, ಇವತ್ತು ಹಣಕಾಸಿನ ತೊಂದರೆ ಅಂತ ಕಾಣಿಸ್ತಾ ಇದೆ, ಆದರೆ ಈ ಸಮಸ್ಯೆ, ಈ ತೊಂದರೆ ಇದ್ದಕ್ಕಿದ್ದ ಹಾಗೆ ಘಟಿಸಿದ್ದಲ್ಲ. ಕಳೆದ ಹಲವಾರು ವರ್ಷಗಳಿಂದ ಅವರ ಜೀವನ ವಿಧಾನ, ಅವರು ಬದುಕುವ ರೀತಿ, ಅವರು ಹಣ ಸಂಪಾದನೆ ಮಾಡಿದ್ದನ್ನು ಉಳಿಸದೇ ಇರೋದು, ವ್ಯವಸ್ಥಿತವಾಗಿ ಪ್ಲ್ಯಾನ್ ಮಾಡದೇ ಇರೋದು, ಹೀಗೆ ಬೇರೆ ಬೇರೆ ಸಂಗತಿಗಳು ಒಳಗೊಂಡಿರುತ್ತೆ. ಇವತ್ತು ಅದು ದೊಡ್ಡದಾಗಿ ಬೆಳೆದಾಗ ಸಮಸ್ಯೆಯಾಗಿ ಗೋಚರಿಸುತ್ತೆ. ಇನ್ನೊಬ್ಬರು ಫೋನ್ ಮಾಡಿದರು, ಸ್ವಲ್ಪ ದಬಾಯಿಸಿದ್ರು ನನಗೆ. ಯಾವಾಗಲೂ ಸಂತೋಷವಾಗಿರಬೇಕು ಸಂತೋಷವಾಗಿರಬೇಕು ಅಂತಲೇ ಹೇಳ್ತಾ ಇದ್ದೀರಿ, ಏನು ಮೇಡಮ್ ಸಂತೋಷವಾಗಿರೋಕ್ಕಾಗತ್ತಾ ಎಲ್ಲ ಸಂದರ್ಭದಲ್ಲಿಯೂ? ಕರೆಕ್ಟ್ ಇದೆ ಅವ್ರು ಹೇಳಿರೋದು, ಎಲ್ಲ ಸಂದರ್ಭದಲ್ಲಿಯೂ ಸಂತೋಷವಾಗಿರೋಕ್ಕಾಗಲ್ಲ. ಸರ್, ನಿಮ್ಮ ಸಮಸ್ಯೆ ಏನು ಹಾಗಾದರೆ ಅಂತ ಕೇಳಿದೆ. ಅವರಿಗೆ ಒಬ್ಬಳೇ ಮಗಳು, ಮಗಳಿಗೆ ಮದುವೆಯಾಗಿದೆ. ಆದರೆ ಮಗಳು ತನ್ನ ಗಂಡನ ಮನೆಯಲ್ಲಿ ಸಂತೋಷವಾಗಿ ಇಲ್ಲ, ಅತ್ತೆ ಸೊಸೆ ನಡುವಿನ ಸಂಬಂಧ ಸರಿಯಾಗಿಲ್ಲ, ಮಗಳು ಸಂತೋಷವಾಗಿಲ್ವಲ್ಲ ಅನ್ನೋ ಕಾರಣಕ್ಕೆ ಇವರು ಸಂತೋಷವಾಗಿ ಇಲ್ಲ.
ನಮ್ಮ ಜೀವನದಲ್ಲಿ ಎಲ್ಲವೂ ಚೆನ್ನಾಗಿದ್ದರೆ ನಾನು ಸಂತೋಷವಾಗಿರ್ತೀನಿ, ಏನೂ ಇಲ್ಲದೆ ಹೋದರೆ ನಾನು ಸಂತೋಷವಾಗಿರ್ತೀನಿ ಅಂಥ ದಿನ ಬರಲ್ಲ. ಬಂದರೂ ಆಗೀಗ ಬರುತ್ತೆ. ಎಲ್ಲ ದಿನಗಳು ಅಂಥ ದಿನಗಳಾಗಕ್ಕೆ ಸಾಧ್ಯ ಇಲ್ಲ. ಎಲ್ಲ ದಿನಗಳು ಸಂತೋಷವಾಗಿ ಇರೋದನ್ನು ನಾವು ರೂಢಿಸಿಕೊಳ್ಬೇಕು ಅಂದರೆ ನಾವು ನಮಗೇ ಆದಂಥ ಕೆಲವು ನಿಬಂಧನೆಗಳನ್ನು ಹಾಕ್ಕೋಬೇಕು. ನಾನು ಅವ್ರಿಗೆ ಕೇಳಿದೆ, ನಿಮ್ಮ 28 ವರ್ಷದ ಮಗಳಿಗೆ, ಉದ್ಯೋಗದಲ್ಲಿರುವಂಥ ಮಗಳಿಗೆ ತನ್ನ ಗಂಡನ ಮನೆಯಲ್ಲಿ ತಾನು ಹೇಗಿರಬೇಕು ಅನ್ನೋದು ಅರ್ಥವಾಗಿರುತ್ತೆ, ಗೊತ್ತಿರುತ್ತೆ, ಅವಳು ಪ್ರಯತ್ನ ಪಡ್ತಾ ಇರ್ತಾಳೆ. ನೀವು ಅತಿಯಾಗಿ ಇನ್ವಾಲ್ವ್ ಆಗ್ತಾ ಇದ್ದೀರಿ ಅಂತ ನಿಮ್ಗೆ ಅನಿಸಲ್ವಾ? ಹೌದಾ, ನಾನು ಅತಿಯಾಗಿ ಇನ್ವಾಲ್ವ್ ಆಗ್ತಾ ಇದ್ದೀನಾ? ಹೌದು, ಅತಿಯಾಗಿ ಇನ್ವಾಲ್ವ್ ಆಗೋದ್ರ ಮೂಲಕ ಅಸಂತೋಷವನ್ನು ನೀವು ಮೈ ಮೇಲೆ ಹೊತ್ಕೊಂಡು ಓಡಾಡ್ತಾ ಇದ್ದೀರಿ. ಸಮಸ್ಯೆಯ ಮೂಲವನ್ನು ನಾವು ಹುಡುಕ್ತಾ ಹೋದಾಗ ನಮಗೆ ಬಹಳಷ್ಟು ಸಂದರ್ಭಗಳಲ್ಲಿ ಸಮಸ್ಯೆಗೆ ನಾವೇ ಕಾರಣರು ಅಂತ ಗೊತ್ತಾಗತ್ತೆ. ಸಮಸ್ಯೆಗೆ ನಾವೇ ಕಾರಣರಾದ ಮೇಲೆ ಆ ಸಮಸ್ಯೆಗೆ ಪರಿಹಾರವನ್ನು ಕೂಡ ನಾವೇ ಕಂಡುಕೊಳ್ಳಬೇಕಾದವರು ಅನ್ನೋದು ಗೊತ್ತಾಗೋಗುತ್ತೆ. ಯಾವಾಗ ಸಮಸ್ಯೆಗೆ ನಾವೇ ಕಾರಣರು, ಸಮಸ್ಯೆಗೆ ಪರಿಹಾರ ನಮ್ಮ ಒಳಗೆ ಇದೆ ಅನ್ನೋದು ಅರ್ಥವಾಯಿತೋ ಆಗ ಅದು ಸಮಸ್ಯೆ ಅಂತ ಅನಿಸೋದೇ ಇಲ್ಲ ಅಲ್ವಾ? ನಾನು ಸುಮ್ಮನೆ ಇವೆರಡನ್ನು ಉದಾಹರಣೆ ಕೊಟ್ಟೆ. ಭಾಳಷ್ಟು ಜನ ಸಮಸ್ಯೆ ಅಂತ ಅಂದಾಗ ನಾನು ತುಂಬ ಸಮಸ್ಯೆಯಲ್ಲಿದ್ದೀನಿ, ನಂಗೆ ತುಂಬ ಸ್ಟ್ರೆಸ್ ಆಗಿದೆ, ನಂಗೆ ತುಂಬ ಟೆನ್ಷನ್ ಆಗ್ತಾಯಿದೆ, ಎಷ್ಟು ದೊಡ್ಡ ಸಮಸ್ಯೆ ಗೊತ್ತಾ ಅಂತೆಲ್ಲ ಹೇಳ್ತಾರೆ. ನಾನೊಂದು ಸಮಸ್ಯೆಯಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ ಹೀಗೆಲ್ಲ ಹೇಳ್ತಾರೆ. ಅವ್ರಿಗೆ ಗೊತ್ತಾಗ್ತಾ ಇದೆ ಯಾವುದೋ ನನ್ನನ್ನು ಬಾದರ್ ಮಾಡ್ತಾ ಇದೆ, ಯಾವುದೋ ಒಂದು ಸಮಸ್ಯೆಯಲ್ಲಿದ್ದೀನಿ, ಯಾವುದೋ ಒಂದು ಚಾಲೆಂಜಸ್ಸನ್ನು ಎದುರಿಸ್ತಾ ಇದ್ದೀನಿ, ಯಾವುದೋ ಸರಿಯಾಗಿ ಆಗ್ತಾ ಇಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಆದರೆ ಅದರಿಂದ ಹೇಗೆ ಹೊರಗೆ ಬರಬೇಕು ಅನ್ನೋದು ಅರ್ಥವಾಗ್ತಾ ಇಲ್ಲ. ಇಂತಹ ಹಂತದಲ್ಲಿ ಮಾಡಬೇಕಾದದ್ದು ಇಷ್ಟೇ, ಈ ಸಮಸ್ಯೆಯ ಮೂಲ ಯಾವುದು, ಈ ಮೂಲ ಯಾವುದು ಅನ್ನೋದನ್ನು ಕಂಡುಕೊಳ್ಳೋದು. ಆ ಮೂಲ ಯಾವುದು ಅಂತ ಸುಮ್ಮನೆ ಓ ಇದಕ್ಕಿದೇ ಕಾರಣ ಅಂತ ಕಾರಣ ಫಿಕ್ಸ್ ಮಾಡ್ತಾ ಇರ್ತೀವಿ. ಅದರ ಮೂಲ ಎಲ್ಲಿದೆ? ಉದಾಹರಣೆಗೆ ಒಬ್ಬರು ಕಾಲು ನೋವು, ಮಂಡಿ ನೋವು ಅಂತ ಹೇಳಿದ್ರು ಅಂತ ಇಟ್ಕೊಳ್ಳಿ.
ಅವರು ಅದಕ್ಕೆ ಕಾರಣ ಬಹಳ ಸಂದರ್ಭಗಳಲ್ಲಿ ನಮ್ಮಮ್ಮಂಗೂ ಹೀಗೆ ಇತ್ತು, ನಮ್ಮ ಅಜ್ಜಿಗೂ ಕಾಲು ನೋವಿತ್ತು, ನಮ್ಮ ವಂಶದವರೆಲ್ಲರಿಗೂ ಕಾಲು ನೋವು ಅಂತಾರೆ. ಮತ್ತು ಒಂದು ಹೆಜ್ಜೆ ಮುಂದೆ ಹೋಗಿ ನಾವೆಲ್ಲ ಸ್ವಲ್ಪ ದಪ್ಪ ಇದ್ದೀವಿ, ದಪ್ಪ ಇರೋರಿಗೆ ಕಾಲು ನೋವು ಕಾಮನ್ ಅಲ್ಲ, ಹಾಗೆ ನಮಗೆ ಬಂದಿದೆ ಅಂತಾರೆ. ಆದರೆ ಇದರ ಮೂಲ ಎಲ್ಲಿದೆ ಗೊತ್ತಾ? ಅವರಿಗೆ ಒಳ್ಳೆಯ ಜೀವನ ಶೈಲಿ ಇಲ್ಲದೆ ಹೋಗಿರಬಹುದು, ಅವರು ತಮ್ಮ ನಿತ್ಯದ ಬದುಕಿನಲ್ಲಿ ದೈಹಿಕ ವ್ಯಾಯಾಮವನ್ನು ಮಾಡದೇ ಇರಬಹುದು, ಅವರ ಜೀವನ ವಿಧಾನದಲ್ಲಿ ಬದಲಾವಣೆ ಆಗಬೇಕಾಗಿದ್ದಿರಬಹುದು. ನಮಗೆ ಸಮಸ್ಯೆಯಾಗಿ ತೋಚ್ತಾ ಇರೋದು ಏನು? ಕಾಯಿಲೆಯಾಗಿ ತೋಚ್ತಾ ಇದೆ, ಕಾಲು ನೋವು ಸಮಸ್ಯೆಯ ಅಂತ ಕಾಣಿಸ್ತಾ ಇದೆ. ಅದರ ಮೂಲ ಇರೋದು ಎಲ್ಲಿ? ಅವರ ಒಳ್ಳೆಯ ಜೀವನ ಶೈಲಿ ಇಲ್ಲ ಅನ್ನುವುದರಲ್ಲಿ, ಅವರ ಆಹಾರ ಕ್ರಮ ಸರಿಯಾಗಿಲ್ಲ ಅನ್ನುವುದರಲ್ಲಿ, ದೈಹಿಕ ವ್ಯಾಯಾಮ ಅವರ ದಿನಚರಿಯ ಭಾಗವಾಗಿಲ್ಲ ಅನ್ನುವುದರಲ್ಲಿ. ಸಮಸ್ಯೆಯ ಮೂಲವನ್ನು ಹೀಗೆ ಹುಡುಕೋದಕ್ಕೆ ಶುರು ಮಾಡಿದ್ರೆ ಸಮಸ್ಯೆಯನ್ನು ನೋಡುವ ನಮ್ಮ ರೀತಿ ಬದಲಾಗತ್ತೆ. ಒಮ್ಮೆ ಸಮಸ್ಯೆಯನ್ನು ನೋಡುವ ರೀತಿ ಬದಲಾಯಿತು ಅಂದರೆ ಅರ್ಧ ಸಮಸ್ಯೆ ಬಗೆಹರಿದ ಹಾಗೆ. ಹಾಗಾಗಿ ಯಾವುದೇ ಸಮಸ್ಯೆಯನ್ನು ಮೇಲ್ಮೇಲಿಂದ ನೋಡೋದು ಬೇರೆ, ಆ ಸಮಸ್ಯೆಗೆ ಕಾರಣವನ್ನು ಫಿಕ್ಸ್ ಮಾಡಿಟ್ಕೊಂಡು ನೋಡೋದು ಬೇರೆ. ಆದರೆ ಸಮಸ್ಯೆಯ ಮೂಲ ಎಲ್ಲಿದೆ ಅನ್ನೋದನ್ನು ಅಗೆದು ತೆಗೆದು ನೋಡೋದಿದೆಯಲ್ಲ, ಅದು ಬೇರೆ. ಒಮ್ಮೆ ಸಮಸ್ಯೆಯ ಮೂಲವನ್ನೇ ನಾವು ನೋಡಿಬಿಟ್ರೆ, ಸಮಸ್ಯೆಯ ಮೂಲವನ್ನೇ ಬಗೆದು ತೆಗೆದರೆ ಅದಕ್ಕೆ ಕಾರಣ ಸುಸ್ಪಷ್ಟವಾಗತ್ತೆ. ಹಾಗೆ ಆದಾಗ ಪರಿಹಾರ ಅನ್ನೋದು ಬಹಳ ಸುಲಭವಾಗತ್ತೆ ಮತ್ತು ಆ ಪರಿಹಾರ ನಮಗೆ ಸ್ಪಷ್ಟ ಗೋಚರವೂ ಆಗತ್ತೆ. ಕಾರಣ ಫಿಕ್ಸ್ ಮಾಡಿ ಪರಿಹಾರವನ್ನು ಹುಡುಕೋದಲ್ಲ, ಕಾರಣ ಏನು ಅನ್ನುವುದಕ್ಕಾಗಿಯೇ ಪರಿಶ್ರಮ ಪಟ್ಟು ನೋಡಿ, ಕಾರಣ ಸಿಕ್ಕೋದ್ಮೇಲೆ ಪರಿಹಾರ ಕೂಡ ಬಹಳ ಸುಲಭವಾಗುತ್ತೆ. ಯಾವುದೇ ಸಮಸ್ಯೆ ನಿಮ್ಮ ಜೀವನದಲ್ಲಿ ಎದುರಾಗಲಿ, ಈ ಸಮಸ್ಯೆಯ ಮೂಲ ಎಲ್ಲಿದೆ ಅದನ್ನು ನೋಡಿ. ಯಾವುದೋ ಸುಮ್ಮನೆ ಮೇಲೆ ಮೇಲೆ ಇವ್ರ ಕಾರಣ, ಅವ್ರ ಕಾರಣ, ಅದು ಕಾರಣ, ಇದು ಕಾರಣ, ಇದು ಹಾಗೆ ಅದು ಹಾಗೆ ಅದಕ್ಕೆ ಅಂತ ಕಾರಣ ಫಿಕ್ಸ್ ಮಾಡಬೇಡಿ. ಕಾರಣವನ್ನು ಹುಡುಕಿ. ಆಗ ಸಮಸ್ಯೆ ಬೆಣ್ಣೆ ಕರಗದ ಹಾಗೆ ಕರಗತ್ತೆ. ಹಾಗೆ ಆಗಬೇಕು ಅನ್ನೋದೇ ನಮ್ಮ ಉದ್ದೇಶ. ಭರವಸೆ ಕೇವಲ ಚಾನಲ್ಲಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಬಂಧು ಮಿತ್ರರ ಜೊತೆಗೆ ಹಂಚಿಕೊಳ್ಳಿ. ನಮಸ್ಕಾರ.